ನಮ್ಮ ದೇಶದ ಜನರಲ್ಲಿ ಒಂದು ಆರೋಗ್ಯ ಕೊರತೆ ವ್ಯಾಪಕವಾಗಿದೆ. ಆದರೆ ಈ ಕುರಿತು ಬಹುಜನರ ಗಮನವೇ ಇಲ್ಲ ಎಂದರೂ ತಪ್ಪಿಲ್ಲ. ಆ ಸಮಸ್ಯೆ ಎಂದರೆ ವಿಟಮಿನ್ B12 ಕೊರತೆ. ಇದು ಸಮಸ್ಯೆಯಲ್ಲ, ಆದರೆ ನಮ್ಮ ದೇಶದ ಸುಮಾರು 47% ಜನರಿಗೆ ವಿಟಮಿನ್ B12 ಕೊರತೆ ಇದೆ ಎಂದರೆ ಅಚ್ಚರಿಯಲ್ಲವೇ? ಜೊತೆಗೆ ದೇಹದ ಆರೋಗ್ಯಕ್ಕೆ ಅಗತ್ಯವಿರುವಷ್ಟು B12 ಹೊಂದಿರುವವರ ಸಂಖ್ಯೆ 26% ಮಾತ್ರ ಎಂದು ಅಂದಾಜಿಸಲಾಗಿದೆ. ಆದರೂ ಇದೊಂದು ಸಮಸ್ಯೆಯ ಕುರಿತು ಹೆಚ್ಚಿನ ಅರಿವು ಇಲ್ಲ. ದುರಂತವೆಂದರೆ ವಿಟಮಿನ್ B12 ಕೊರತೆಯಿಂದಾಗಿ ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳು ಉದ್ಭವವಾಗಿ ಅಂತಹ ರೋಗಗಳಿಗೆ ಔಷಧ ಮತ್ತು ಪರಿಹಾರಗಳನ್ನು ಹೆಚ್ಚಿನವರು ಪಡೆಯುತ್ತಾರೆ. ಆದರೆ ಮೂಲ ಕೊರತೆಯಾಗಿರುವ ವಿಟಮಿನ್ B12 ಕೊರತೆ ಕುರಿತು ಹೆಚ್ಚಿನವರು ಗಮನ ಹರಿಸುತ್ತಿಲ್ಲ ಎಂದು ಸಮೀಕ್ಷೆಗಳು ಹೇಳಿವೆ. ವಿಟಮಿನ್ B12 ಕೊರತೆ ಉಂಟಾದಾಗ ಹಲವು ಸಮಸ್ಯೆಗಳು ತಲೆದೂರಬಹುದು. ಅವುಗಳಲ್ಲಿ ಮುಖ್ಯವಾದವುಗಳನ್ನು ಪಟ್ಟಿ ಮಾಡಬಹುದು. ಸುಸ್ತು, ಶಕ್ತಿಹೀನತೆ, ಎದೆಬಡಿತ, ಏದುಸಿರು, ತೆಳುವಾದ ನಾಲಿಗೆ, ಮಲಬದ್ಧತೆ, ಬೇದಿ, ಹಸಿವಾಗದೇ ಇರುವುದು, ಗ್ಯಾಸ್ ಸಮಸ್ಯೆ, ನರ ಸಂಬಂಧಿ ದೋಷಗಳು, ಸ್ಪರ್ಶವಾಗದೇ ಇರುವಂತಹದು, ಸ್ನಾಯು ದೌರ್ಬಲ್ಯ ಇತ್ಯಾದಿ, ದೃಷ್ಟಿ ಕೊರತೆಯಾಗುವುದು, ಖಿನ್ನತೆ, ಮರೆವು, ವರ್ತನೆಯಲ್ಲಿ ಬದಲಾವಣೆಯಂತಹ ಮಾನಸಿಕ ಸಮಸ್ಯೆಗಳು ವಿಟಮಿನ್ B12 ಕೊರತೆಯನ್ನು ಆಹಾರದ ಮೂಲಕ ಅಥವಾ ಮಾತ್ರೆಗಳನ್ನು ಸೇವಿಸುವುದರ ಮೂಲಕ ಪರಿಹರಿಸಿಕೊಳ್ಳಬಹುದು. ವಿಟಮಿನ್ B12 ಇರುವ ಆಹಾರ ಪದಾರ್ಥಗಳು ಹೀಗಿವೆ. ಮೊಳಕೆ ಬರಿಸಿದ ಕಾಳುಗಳು, ಹೆಸರು, ಕಡಲೆ, ಹುರುಳಿ ಮೊದಲಾದ ಕಾಳುಗಳನ್ನು ಹಿಂದಿನ ರಾತ್ರಿ ನೆನೆಸಿ ಮರುದಿನ ಬಟ್ಟೆಯಲ್ಲಿ ಕಟ್ಟಿ ಇಟ್ಟರೆ 4-6 ಗಂಟೆಗಳಲ್ಲಿ ಮೊಳಕೆ ಬರುತ್ತದೆ. ಇದನ್ನು ತೊಳೆದು ಹಸಿಯಾಗಿ ಸೇವಿಸಬಹುದು. ಜೀರ್ಣದ ಸಮಸ್ಯೆ ಇದ್ದರೆ ಸ್ವಲ್ಪ ಬೇಯಿಸಿ ಸೇವಿಸುವುದು ಸಹ ಉತ್ತಮ. ವಿಟಮಿನ್ B12 ಮತ್ತು ಇತರ ಕೆಲವು ಲವಣಾಂಶ ಪಡೆಯಲು ಮೊಳಕೆ ಕಾಳುಗಳು ಅತ್ಯುತ್ತಮ ಎಂದು ತಿಳಿಯಲಾಗಿದೆ. ಒಂದು ಕಪ್ ಮೊಳಕೆ ಬರಿಸಿದ ಕಾಳುಗಳಲ್ಲಿ ಸುಮಾರು 4.8 mcg vitamin B12 ಇದ್ದು, ಇದನ್ನು 2 ವಾರ ಸೇವಿಸಿದವರ ದೇಹದಲ್ಲಿ ವಿಟಮಿನ್ ಮಟ್ಟ ಉತ್ತಮಗೊಂಡಿದ್ದನ್ನು ಗುರುತಿಸಲಾಗಿದೆ. ಹಾಲು ಮತ್ತು ಡೈರಿ ಉತ್ಪನ್ನಗಳು, ಮಜ್ಜಿಗೆ ಮತ್ತು ಮೊಸರು, ಹಲವು ಪ್ರಭೇದದ ಮೀನುಗಳು, ಮಾಂಸ, ಮೊಟ್ಟೆ, ಸೋಯಾ ಹಾಲು, ವಿವಿಧ ತರಕಾರಿ, ಸೊಪ್ಪುಗಳು, ಕೆಲವು ಅಣಬೆ ಮತ್ತು ಖಾದ್ಯ ಪಾಚಿಯಲ್ಲೂ ವಿಟಮಿನ್ B12 ಇದೆ. ವ್ಯಕ್ತಿಯ ಆಹಾರದ ಪದ್ಧತಿಯು ವಿಟಮಿನ್ B12 ಕೊರತೆಗೆ ಕಾರಣವಾಗಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ತಕ್ಕ ಮಟ್ಟಿಗೆ ವಿಟಮಿನ್ B12 ಇರುವ ಆಹಾರ ಸೇವಿಸಿದರೂ ಅದೇ ವ್ಯಕ್ತಿ ಅತಿಯಾದ ಸಕ್ಕರೆ ಮತ್ತು ಸಕ್ಕರೆ ಮಿಶ್ರಿತ ಹಾಲು ಮೊದಲಾದವುಗಳನ್ನು ಸೇವಿಸಿದರೆ ವಿಟಮಿನ್ B12 ಕೊರತೆ ಕಾಡುವ ಸಾಧ್ಯತೆ ಇದೆ. ಏಕೆಂದರೆ ನಮ್ಮ ದೇಹವು ಸಕ್ಕರೆಯನ್ನು ಜೀರ್ಣಿಸಿಕೊಳ್ಳಲು ದೇಹದಲ್ಲಿರುವ ವಿಟಮಿನ್ B12 ಅನ್ನು ಉಪಯೋಗಿಸುವ ಅನಿವಾರ್ಯತೆ ಇದೆ. ಆದ್ದರಿಂದ ಸಕ್ಕರೆಯನ್ನು ಪೂರ್ತಿ ಬಿಡುವ ಪ್ರಯತ್ನ ಮಾಡುವುದು ಉತ್ತಮ. ಆಹಾರದ ಮೂಲಕ ವಿಟಮಿನ್ B12 ಸೇವನೆ ಕಡಿಮೆ ಎನಿಸಿದಾಗ ಗುಣಮಟ್ಟದ ಮಾತ್ರೆಗಳ ಮೂಲಕ ಅದನ್ನು ಪಡೆಯಬಹುದು ಮತ್ತು ಆ ಮೂಲಕ ಇತರ ಹಲವು ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಬಹುದು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.